ಅಯ್ಯೋ, ಇವ್ರು ಇನ್ನೂ ಬರ್ನೇ ಇಲ್ವಲ್ಲವ? ಗ್ಯಾಸ್ ಬೇರೆ ಖಾಲಿ ಆಗೋಗದೆ, ತುಂಬಿಸ್ಕೊ ಬರ್ಲಿ ಅಂದ್ರೆ. ಇನ್ನು ಪಾಪ ಯಾರು ಊಟನೂ ಮಾಡಿಲ್ಲ, ಐಕ್ಳು ತಿಂದಿಲ್ಲ, ನೀನು ತಿಂದಿಲ್ಲ. ಎತ್ತಾಗ ಹೋದ್ರು ಇಷ್ಟೊತ್ತಿಗೆ ಬರ್ತಿದ್ರಲ್ಲ, ಗ್ಯಾಸ್ ತುಂಬಿಸ್ಕೊ ಬರ್ಲಿಲ್ಲ ಅಂದ್ರೆ.
ಅಲ್ಲ ಕಣ್ ಮಗ, ಎರಡು ಸಿಲಿಂಡ್ರು ಮಡಿಕೋಬೇಕು ತಾನೇ ನೀವು?
ಅಯ್ಯೋ ತಕೊಳ್ಳಿ ತಕೊಳ್ಳಿ ಎರಡು ಸಿಲಿಂಡ್ರ. ಏನೋ ತುಂಬಿಸ್ ಮಡಿಕೊಂಡ್ರೆ ಅರ್ಜೆಂಟ್ಗೆ ಏನಾರು ಖಾಲಿ ಆಗ್ಬಿಟ್ರೆ ಹ್ಞೂ ಹಾಕಬೋದು ಅಂತ ನಾನು ಹೇಳಿದ್ರೆ ಕೇಳಕ್ಕೆ ಇಲ್ಲ. ಯಾವಾಗಲೂ ಹಿಂಗೆ ಸಿಲಿಂಡ್ರ್ ಖಾಲಿ ಆದರೆ ಸುಮ್ ಕುತ್ಕೋಬೇಕು ಹಿಂಗೆ ತುಂಬ್ಸಗಂಟ. ಕೇಳಕ್ಕಿಲ್ಲಕ್ಕಂತ ತಕೊ ನನ್ನ ಮಾತು.
ಅಲ್ಲ, ಐಕ್ಳೆಲ್ಲ ಹೊಟ್ಟೆ ಹಸ್ಕೊಂಡವೆ. ಅಲ್ಲ ಕಣ್ ಮಗ, ಒಲೆನಾರು ಬಿಡ್ಬೇಕು ತಾನೇ? ಒಲೆ ಯಾಕೆ ಒಡ್ಸಾಕಿದ್ರಿ? ಅರ್ಜೆಂಟ್ಗೆ ಹಿಂಗೆ ಗ್ಯಾಸ್ ಗೀಸ್ ತೀರೋದಾಗ ಮಾಡ್ಕೋಬೋದಿತ್ತು, ಒಲೆಲ್ಲ ಏನಾರು ಬೇಯಿಸ್ಕೊಳಕಾಯ್ತಿತ್ತಿಲ್ವಾ?
ಅಯ್ಯೋ, ಹಂಗೆ ಮಾಡಿದ್ರು ಆಗದು ಅಡ್ಗೆರೋಳು ನಾನು ಒಲೆ ಒಡ್ಸಾಕ್ಬಿಟ್ಟೆ. ಗ್ಯಾಸ್ ಅದೆಲ್ಲ ಇನ್ನೇನು ಮಾಡೋಕ್ಕೆ? ಹಂಗೂ ಬೇಕೇ ಬೇಕು ಅಂದ್ರೆ ಏನಾರೇ ಹಬ್ಬದಲ್ಲಿ ತಿಂಡಿ ಗಿಂಡಿ ಮಾಡುವಾಗ ಇಟ್ಕೆ ಗಿಟ್ಕೆ ಮಡಿಕೊಂಡು ಬೇಯಿಸ್ಕೊಂಡ್ರಾಯ್ತು. ಏನು ಮಾಡಕ್ಕೆ ಒಲೆ ಜಾಗ ಇಲ್ಲ ಅಂದ್ಬಿಟ್ಟು ನಾನೇ ಒಡ್ಸಾಕ್ಬಿಟ್ಟೆ ಅಡ್ಗರೇಳು. ಚೆನ್ನಾಗಿತ್ತು ಒಳೆ. ಹೆಂಗೋ ಆಗೋದು ಅರ್ಜೆಂಟ್ಗೆ. ಅಯ್ಯೋ ಬಿಡು, ಸೌದೆನೂ ಇಲ್ಲ, ಏನು ಮಾಡಿ ತಡಿ ಬರಲಿ. ಪಾಪ ನಿನ್ಗೂ ಹೊಟ್ಟೆ ಸಿಗ್ತಿದ್ದೇನೋ.
ಅಯ್ಯೋ, ನನ್ನ ಬಗ್ಗೆ ಯಾಕೋ ತಲೆ ಕೆಡ್ಸ್ಕೊಂಡು ಐಕ್ಳು.
ನೋಡ ತಡಿ, ಇವ್ರು ಬರಲಿ, ಐಕ್ಳುಗೋಸಿ ನಿಂಗೋಸಿ ಹೋಟ್ಲಲ್ಲಿ ತಕ ಬಂತೀನಿ. ನೀವು ಗ್ಯಾಸ್ ತುಂಬಿಸ್ಕೊ ಬಂದು ಅಡುಗೆ ಮಾಡೋದು ಒಸಿ ಹೊತ್ತದ. ಫೋನ್ ಮಾಡಿದೆ ಆಗಲೇ ಬನ್ನಿ ಬೇಗ ಅಂತ, ಇನ್ನೂ ಬಂದೇ ಇಲ್ಲ ನೋಡು.
ಏನ್ಲೇ ಫೋನ್ ಮಾಡಿ ಅರ್ಜೆಂಟಾಗಿ ಬಂದಲ್ಲ?
ರೀ, ಗ್ಯಾಸ್ ಮುಗ್ದೋದೆ ಕಣ್ರಿ. ಸರಿ ಕಾಪಿ ಮಡ್ಗಕ್ಕೆ ಅಂತ ಮಡಗುದ್ನಾ, ಟೀನೂ ಆಗ್ನಿಲ್ಲ, ಅರ್ಧಕ್ಕೆ ಆಪ್ ಆಗೋಯ್ತು. ಹೋಗಿ ಜಲ್ದಿ ತುಂಬಿಸ್ಕೊಬರೋಗಿ, ಇನ್ನೂ ನಾಷ್ಟನೂ ಮಾಡಿಲ್ಲ. ಪಾಪ ಇಕ್ಲೆಲ್ಲ ಹೊಟ್ಟೆ ಇಸ್ಕೊಂಡವೆ. ಅವನು ಉಂಡಿಲ್ಲ ಪಾಪ, ಮಾತ್ರೆ ನುಂಗ್ಬೇಕು.
ಸಡನ್ನಾಗಿ ತುಂಬಿಸ್ಕೊಬರೋ ಅಂದ್ರೆ ಕಾಸಲ್ಲಿದ್ದದಂತವು ಇಲ್ಲ ಕಾಸು.
ಇದೇನ್ರಿ ಹಿಂಗಂತೀರಿ? ಆ, ಕಾಸಿಲ್ಲ ಅಂದ್ರೆ ಏನರ್ಥ? ಅಡ್ಗೆ ಮಾಡ್ದಾನೆ ಹಂಗೆ ಇರವ, ಹೊಸ್ಕೊಂಡಿರವ?
ಅಯ್ಯೋ, ಗ್ಯಾಸಿಂದಾನೇ ಅಡುಗೆ ಮಾಡ್ಬೇಕಾ? ಒಲೆಲಿ ಮಾಡು, ಗ್ಯಾಸೇ ಆಗ್ಬೇಕೇನೆ ಅವಳಿಗೆ. ಏನೋ ಒಂದೊತ್ತು ಅಡ್ಜಸ್ಟ್ ಮಾಡ್ಕೋಬೇಕು. ಕಾಸಿಲ್ಲ ಈಗ ನಂತ ಗ್ಯಾಸ್ ತುಂಬ್ಸಕ್ಕೆ. ಹೋಗು, ಒಲೆಲೇ ಬೇಯಿಸ್ಕೊ ತಿನ್ನೋಗು.
ಚೆನ್ನಾಗಿ ಹೇಳ್ತಿದ್ದೀರಿ ಬಿಡಿ. ಒಲೆ ಎಲ್ಲಿದ್ದದು?
ಒಲೆ ಎಲ್ಲಿದ್ದದು ಅಂದ್ರೆ ಹೋಗು, ಒಂದು ನಾಲ್ಕು ಇಟ್ಗೆ ಹಾಕೊಂಡು ಬೇಯಿಸೋಗು. ಏನ್ ನಾನು ಸಾವುಕಾರ ಅಲ್ಲ ಎಲ್ಲಾನು ಮಾಡಕ್ಕೆ, ಇದ್ದಂಗೆ ಮಾಡ್ಕೊ ತಿನ್ನು.
ಅಲ್ಲ ಕಣ್ರಿ, ನೀವು ಚೆನ್ನಾಗಿ ಹೇಳ್ತೀರಿ ಬಿಡಿ. ಇಟ್ಕೆ ಹಾಕೊಂಡು ಸೌದೆ ಇಲ್ಲ ಪಾವ್ದೆ ಇಲ್ಲ, ಮಳೆ ಎಲ್ಲ ನೆಂದೋಗವೆ, ಇರೋ ನಾಲ್ಕು ಸೌದೆನೂ ಹೆಂಗ್ ಮಾಡಕ್ಕದದು?
ಹೆಂಗ್ ಮಾಡಕ್ಕಾಗದು ಅಂದ್ರೆ ನಾನೇನ್ಲೇ ಮಾಡೋದು? ಅಂತ ಕಾಸಿಲ್ಲ ಈಗ. ಗ್ಯಾಸ್ ತುಂಬ್ಸಗಂಟ ಅಡ್ಜಸ್ಟ್ ಮಾಡ್ಕೊ. ಓಹೋ, ಎಲ್ಲನೂ ನಾನೇ ಮಾಡ್ಬೇಕು ಅಂದ್ರೆ ಮನೆಗೆ ಅದು ಎಲ್ಲನೂ ಮಾಡ್ಬೇಕು ಎಲ್ಲರಿಗೂ. ಸುಮ್ಮನೆ ಇದ್ದಂಗೆ ಅಡ್ಜಸ್ಟ್ ಮಾಡ್ಕೊ ಹೋಗು. ಏನ್ ಅನ್ಕೊಬಿಟ್ಟಿದಿ? ತರಗಂಡ್ ಮಾಡು.
ಇದೇನು ಹಿಂಗಂತಿದ್ರಿ? ಯಾವತ್ತು ಒಲೆಯಲ್ಲಿ ಮಾಡ್ತಿದ್ದೆ ನಾನು?
ಓಹೋ, ಯಾವತ್ತೂ ಮಾಡಿಲ್ಲ ಅಂದ್ರೆ ಮಾಡು ಈಗ ನೀನು. ಓಹೋ, ಏನ್ ಮೈಸೂರು ರಾಜ ಮೊಮ್ಮಗಳು ಸೌದೆ ಒಲೆಲ್ಲ ಅಡುಗೆ ಮಾಡಂಗಿಲ್ಲ ಅವಳು.
ಅಲ್ಲ, ಐಕ್ಳು ಹೋತಾರೆ ಹಾಲು ಕುಡ್ದಿಲ್ಲ, ಬೆಳಿಗ್ಗೆ ನಾಷ್ಟನೂ ಮಾಡಿಲ್ಲ ಇನ್ನುವೇ. ಹಂಗೆ ಎಷ್ಟೊತ್ತು ಕಂಟಿದ್ದವು, ನೀವು ಆಡ್ತಿರಲ್ಲ ಹಿಂಗೆ.
ಮಾಡು ನಿಧಾನಕ್ಕೆ. ಐಕ್ಳಿಗ್ ನಾನು ಹೋಟ್ಲಲ್ಲಿ ಇಡ್ಲಿ ಗಿಡ್ಲಿ ತತ್ತೀನಿ, ತಿನ್ಕತ್ತವೆ, ನಿಧಾನಕ್ಕೆ ಮಾಡ್ಕೊ.
ಅಲ್ಲ ಕಣ್ರಿ, ಸಾವಿರ ರೂಪಾಯಿ ದುಡ್ಡಿಲ್ವಾ ನಿಮ್ ಗ್ಯಾಸ್ ತುಂಬ್ಸಕ್ಕೆ? ಪಾಟಿಗೆ ಐತಿರಿ, ಮ ನನ್ನ ಕೈಲೂ ಕೊಡಕ್ಕಿಲ್ಲ, ನೀವೇ ಮಡಗ್ತೀರಿ. ಗ್ಯಾಸ್ ತುಂಬಿಸ್ಕೊಡಿ ಅಂದ್ರೆ ಹೆಂಗೆ ಆಡ್ತಿರಲ್ಲ? ಏ
ಏನ್ಲೇ, ಒಂದ್ಸತಿ ಹೇಳಿದ್ರೆ ನಿಂಗೆ ಅರ್ಥ ಆಯ್ಕಿಲ್ವಾ? ಎಷ್ಟ್ ಸತಿ ಹೇಳ್ಬೇಕು ನಿನ್ಗೆ ನಂತ ಕಾಸಿಲ್ಲ ಅಂತ? ಏನ್ ದುಡ್ಡು ಮ್ಯಾಲಿಂದ ಉದ್ರದ್ ನನ್ಗೆ? ಮನೇಲಿ ಕುತ್ಕ ತಿಂತೀಯಲ್ಲ, ಅದಕ್ಕೆ ಹಂಗೆ ಆಡ್ತಿದಿ. ಹೊರಗಡೆ ಹೋಗಿ ಗೆದ್ದಿದ್ರೆ ಗೊತ್ತಾಗದ್ ನಿನ್ಗುವೆ. ಒಬ್ನೇ ಗೇದ್ ಮಾಡ್ಬೇಕು ಎಲ್ಲಾನು ಎಲ್ಲಾರ್ಗುವೆ ಅಂದ್ರೆ ಏನ್ ಮನ್ಸಲ್ವಾ ನಾನು? ದುಡ್ಡು ಕಾಸು ಇಲ್ಲ ಅಂದಾಗ ಅಡ್ಜಸ್ಟ್ ಮಾಡ್ಕೋಬೇಕು. ಇಷ್ಟು ದಿನ ತಂದ್ ತಂದು ಆಗ್ತಿದೆ, ತಿಂತಿತ್ತಿಲ್ವ ಎಮ್ಮೆ ಹಂಗೆ?
ಇದೇನು ಹಿಂಗೆ ಮಾತಾಡ್ತೀರಿ ನೀವು?
ಯಾಕಪ್ಪ ಅಷ್ಟಕ್ಕೆ ಹಂಗೆಲ್ಲ ಮಾತಾಡ್ತಿದಿ? ಆಯ್ತು ಹೋಗು, ನಾನು ಇರೋದ್ಕಂಗೆ ಆಡ್ತಾ ಇದೀಯಾ? ನಾನು ಹಂಗನ್ನ? ನೀವೇ ಏನೋ ಅನ್ಕೊಬಿಟ್ರೆ ನಾನೇನು ಮಾಡನೆ?
ಬಿಡಪ್ಪ ಆಯ್ತು, ನನಗೆ ಅರ್ಥ ಆಯ್ಕಿಲ್ಲ ಅನ್ಕೊಬಿಟ್ಟಿದ್ಯಾ? ನಾನು ಸುಮಾರು ದಿನ ನೋಡ್ತಾನೆ, ಬೆಣ್ಣು ನೆವೆಲ್ ನನಗೆ ಹೇಳ್ತಾನೆ ಇದ್ದಿ, ಅಷ್ಟು ಅರ್ಥ ಆಯ್ಕಿವಪ್ಪ ನನಗೆ. ಆಯ್ತು ಬಿಡು, ಹೋಯ್ತೀನಂತೆ. ಏನೋ ಮಗಳ ಮನೆ ನಾಲ್ಕು ಇರೋದ ಅಂತ ಬಂದೆ, ಮಗಳು ನಮ್ಮೋಳಾದ್ರೂ ಅಳಿಯ ನಮ್ಮೋನ. ಆಯ್ತು ಬಿಡಪ್ಪ, ಅತ್ತೆ ಅವಳೆ ಅಂತನೂ ಕಾಣ್ದೆ ವೆಣ್ಗಂಗೆ ಬೈತೈದಿ, ಮನೇಲಿ ಕೂತ್ಕೊ ತಿಂತಿದಿ, ಎಮ್ಮೆ ಹೆಂಗೆ ತಿಂತಿದಿ ಅಂತೆಲ್ಲ ಮಾತಾಡೋದು ಸರಿಯಾ? ನಾನಿದ್ರುವೆ ಆಯ್ತು ಬಿಡು, ಅರ್ಥ ಆಯ್ತದ ನನಗೂ. ಎಷ್ಟೇ ಆದರೂ ಅಳಿಮಯ ಅಲ್ವಾ, ಬಿಡಪ್ಪ ಹೋಯ್ತೀನಂತೆ. ಯಾಕೆ ನನ್ನಿಂದ ನೀವಿಬ್ರು ಜಗಳಾಡಿರಿ, ಚೆನ್ನಾಗಿರಿ ನೀವೇ. ನೋಡ್ಲೇ ನೋಡು ನಿಮ್ಮವ್ವ ಹೆಂಗೆ ಮಾತಾಡ್ತಾ ಇದ್ದು ಅಂತ. ಆಹಾ, ಇಷ್ಟು ದಿನದಿಂದ ಇದ್ಬಿಟ್ಟು ಈಗ ಹೆಂಗೆ ಮಾತಾಡ್ತಿರೋದ ಅಂತ. ನಾನೇದೊಂದು ನೀವಿರ್ಬೇಡಿ ಹೋಗಿ ಅಂತ ಇಷ್ಟು ದಿನ ನೋಡ್ಕೊಂಡಿಲ್ವಾ? ಆದ್ರೂ ಏನು ಮಾಡೇ ಇಲ್ಲ, ಏನೋ ನೋಡ್ಕೊಂಡೇ ಇಲ್ಲ ಅನ್ನಂಗೆ ಮಾತಾಡ್ತಾ ನೋಡು ನಿಮ್ಮವ್ವ ಅಂತ ಬುದ್ಧಿ ಕಲ್ತಿರೋದ ಅಂತ. ಎಷ್ಟು ಮಾಡಿದ್ರು ಅಷ್ಟೇ ಮತ್ತೆ ನೋಡಿ ಹೆಂಗೆ ಮಾತಾಡ್ತಾ ಇದ್ದೀರಿ. ಇನ್ನೇನಪ್ಪ ಮತ್ತೆ ನಾನು ನೋಡ್ತಾನೆ ಒಂದು ವಾರದಿಂದ ನಾವು ಹೆಣ್ಣಿನ ಮೇಲೆ ಗಿಂಜಾಡ್ತಾನೆ ಇದ್ದಿ, ಹಂಗೆ ಹಿಂಗೆ ಬಿಟ್ಟು ಕುಂತ್ಕೊ ತಿಂತಿದ್ದಿ ಅಂತೆಲ್ಲ ಮಾತಾಡ್ತಿದ್ದಿ ನನಗೆ ತಾನೇ. ಆಯ್ತು ಬಿಡು ಹೋಯ್ತೀನಿ. ನಾನಂಗನ್ನ ನೀವು ನೀವೇ ಏನು ಅನ್ಕೊಬಿಟ್ರೆ ಅದಕ್ಕೆ ನಾನೇನು ಮಾಡಾನೆ ಬಿಡು, ಆಯ್ತು ಏನು ಮಾತಾಡಿ.
ಹೋಗಿ ಏನಂಗ್ ಮಾತಾಡಿರಿ?
ಇನ್ನೇ ನಿಮ್ಮವ್ವ ಮಾತಾಡೋದು ಸರಿಯಾ? ಆ ಇಷ್ಟು ದಿನದಿಂದ ಚೆನ್ನಾಗಿ ನೋಡ್ಕೊಂಡ್ರುವೆ ಹೆಂಗೆ ಮಾತಾಡ್ತಾರದ್ ನೋಡು.
ಹೋಗಿ ಆಯ್ತು, ಇಡ್ಲಿ ತರೋಗಿ ಐಕ್ಳಿಗೆ ಐಕ್ಳಿಗೆ ನನಗೆ ಅವಂಗೆ ನಿಮಗೆ ಎಲ್ಲರಿಗೂ ತನ್ನಿ. ಈಗ ನಂಗೆ ಮಾಡಕ್ಕಾಯ್ಕಿಲ್ಲ, ಮಧ್ಯಾಹ್ನಕ್ಕೆ ಬೇಕಾದ್ರೆ ಮಾಡ್ತೀನಂತೆ. ಒಲೆಲೆ ಇನ್ನೇನು ಮಾಡಕ್ಕದದು, ಅದು ಯಾವಾಗ ತುಂಬಿಸಿ ತುಂಬಿಸು ತರೋಗಿ.
ಎಲ್ಲರಿಗೂ ತರ ಕಾಸು ಬಿದ್ದಿದ್ದದ ಇಲ್ಲಿ, ಮಾಡ್ಕೊ ತಿನ್ನು ಒಲೆಲಿ, ಐಕ್ಳಿಗಿಬ್ರಿಗೆ ತತ್ತೀನಿ ಅಷ್ಟೇ.
ನೋಡಲಿ ಹೆಂಗ್ ಮಾತಾಡ್ಕೋಗದ, ಥೂ ಲೋಪರ್ ನನ್ನ ಮಗನೇ, ಹೆಂಗ್ ಚುಚ್ಚಿ ಚುಚ್ಚಿ ಮಾತಾಡ್ತಾನ ನೋಡು. ಸುಮ್ನಿರವ, ಯಾಕತ್ತಿ ಸುಮ್ನಿರು.
ನೋಡ್ನೆ ಮಗ ಮತ್ತೆ ನಾನು ನೋಡ್ತಾನೆ ಒಂದು ವಾರದಿಂದನೂ ನಾನಿರೋದಕ್ಕೆ ಅವನಂಗೆ ಆಡ್ತಿರೋದು, ಬಿಟ್ಟಿ ಕೂತ್ಕೊಂಡು ಉಣ್ತಾವಳಲ್ಲ ಅಂತ. ಎಷ್ಟೇ ಆದರೂ ಅತ್ತೆ ಅಲ್ವಾ ಬಿಡು, ಏನಂದೆ ತಪ್ಪು. ನನ್ನ ಮಗಳು ನನ್ನ ಅಳಿಮಯ್ಯ ಅವರೇ ಅವ್ರ ಜೊತೆ ಇರೋದ ನಾಲ್ಕು ದಿವಸ. ಈ ಮಗ ಸೊಸೆನೂ ಸರಿ ಇಲ್ಲ ಅನ್ಕೊ ಬಂದ್ರೆ ನೋಡಿ ಹೆಂಗೆ ಮಾತಾಡೋನು. ಎಷ್ಟೇ ಆದರೂ ಮಗ ಮಗನೇ, ಅಳಿಮಯ್ಯ ಅಳಿಮಯ್ಯನೇ. ನಿನ್ ಗಂಡನ ಬುದ್ಧಿ ತೋರಿಸ್ಬಿಟ್ನಲ್ಲ, ನನಗೇನು ಗೊತ್ತಾಯ್ಕಿಲ್ವಾ? ಇಷ್ಟು ದಿನ ಹೇಳ್ತಾನೆ ಬಂದ ಹಂಗೆ ಹಂಗೆ ಅನ್ಕೊಂಡು. ಹಂಗೂ ನಾನು ಈ ಮನೇಲೇ ಇದ್ನಲ್ಲ, ಅದಕ್ಕೆ ಇವತ್ತು ಜಾಸ್ತಿನೇ ಮಾಡವನೆ.
ಅಯ್ಯೋ ಅವ್ನ ಮಾತ್ಕೆಲ್ಲ ತಲೆ ಕೆಡ್ಸ್ಕೊಬೇಡ, ಹಂಗೆ ದರಿದ್ರ ಮುಂಡೆದದು, ಸುಮ್ಮನೆ ಇರು. ತಲೆ ಕೆಟ್ಟ ನನ್ನ ಮಗ, ಬುದ್ಧಿ ನಿನಗೂ ಗೊತ್ತು ತಾನೇ, ಯಾಕೆ ತಲೆ ಕೆಡ್ಸ್ಕೊಂಡು ಹೇಳ್ಬೇಡ, ಸುಮ್ಮನಿರು.
ಆದರೂ ಹೆಂಗ ಅನ್ನಿಸ್ತಾನೆ ನೋಡು. ಅದೇ ಏನು ನನಗೆ ಬರೋ ಸಾವಿರ ರೂಪಾಯಿ ದುಡ್ಡೆಲ್ಲ ಅವನಿಗೆ ಕೊಡ್ತಿದ್ದೆ ತಾನೆ, ಏನು ಒಂದು ರೂಪಾಯಿನೂ ಕೊಡ್ದಂಗೆ ಕುತ್ಕೊ ಉಣ್ತಿದ್ನ. ಹೆಂಗೆ ಚುಚ್ಚಿ ಚುಚ್ಚಿ ಮಾತಾಡ್ತಾನೆ. ಹಂಗಾರೆ ಏನು ಮಾಡೇ ಅಲ್ವಾ ಇವನಿಗೆ? ನಾನು ಕೇಳ್ದಂಗೆಲ್ಲ ಹತ್ತು ಸಾವಿರ ಇಪ್ಪತ್ತು ಸಾವಿರ ಅಂತ ಕೊಟ್ಟೆ, ಒಂದಿನ ನಾನು ವಾಪಸ್ ಕೇಳಿದಾನ?
ನಿನಗೆ ಗೊತ್ತಿಲ್ವ ಅವನ ಬಗ್ಗೆ, ಹುಚ್ಚ ನನ್ನ ಮಗ, ನಿಯತ್ತಿಲ್ದಿರ ನಾಯಿ ಕಣವ ಅವನು. ನಾನು ಕಟ್ಕೊಂಡಾಗಿಂದ ನೋಡ್ತಾನೆ ಅವನಿ, ಇಷ್ಟು ದಿನ ಕಷ್ಟ ಇಷ್ಟು ಕಾಸು ಕೊಡ್ತಿದ್ದಲ್ಲ ಅದಕ್ಕೆ ಸುಮ್ಮನಿದ್ದ. ಈಗ ಯಾವಾಗ ನಿಂತವ್ ದುಡ್ಡಿಲ್ಲ ಅಂತ ಗೊತ್ತಾಯ್ತು, ಬುದ್ಧಿ ತೋರಿಸ್ತಾನ ಹಂಗೆ ಅವನು ಲೋಪರು, ಚೂರು ನಿಯತೆ ಇಲ್ಲ ಅವನಿಗೆ. ನಿನ್ಗೆ ಅವಾಗೆಲ್ಲ ಯಾಕೆ ಹೇಳು ಹೇಳ್ತಿತ್ತು ಇದಕ್ಕೆ ಮಂತೆ. ಅಣ್ಣ ಅದಕ್ಕೆ ಪಾರ್ಟಿ ಒಳ್ಳೆಯವರು, ಅವ್ರ ತಾವ ಇರ್ದೇನೆ ಬಿಟ್ಬಿಟ್ಟು ಇವನ್ ತಕ್ ಬಂದಿದ್ದಿ. ನಾನು ನಿನ್ಗೆ ಅಷ್ಟೊಂದು ಹೇಳ್ದೆ, ಅದಕ್ಕೆ ಜೊತೆ ಜಗಳ ಮಾಡ್ಕೋಬೇಡ ಕಣವ, ಚೆನ್ನಾಗಿರವ ಅವ್ರ ಜೊತೆ ಅಂತ ಮಾತು ಕೇಳ್ದ. ಹಂಗು ನಾನ್ ತಾನೇ ಏನು ಹೇಳಕ್ಕಾಗದು ಹೇಳು, ನಮ್ಮ ಮನೇಲಿ ಇರ್ಬೇಡ ಹೋಗವ ಅನ್ನಕದ.
ಆಯ್ತು ಬಿಡವ, ನಿನ್ನ ಮೇಲೆ ಹೇಳಕ್ಕದ, ನೀನು ಏನು ನೀನು ತಾನೇ ಏನು ಮಾಡಿ
ಹಿಂಗೆ ಕಣವ, ನಾಲ್ಕು ದಿವಸ ಚೆನ್ನಾಗಿದೆ, ನಾಲ್ಕು ದಿವಸ ಹಿಂಗೆ ಮುಚ್ಕೊಂಡಂಗೆ ಆಡ್ತಾನೆ. ನನಗೂ ಕಟ್ಕೊಂಡಾಗಿಂದ ಅನ್ಭವಿಸಿ ಅನ್ಭವಿಸಿ ಸಾಕಾಗದೆ. ಇನ್ನೇನು ಮಾಡಿ, ಮಕ್ಳು ಬಿಟ್ಬಿಟ್ಟು ಸಾಯಂಗಿಲ್ಲ ಏನಿಲ್ಲ, ಮಕ್ಳಿಗೋಸ್ಕರ ಹೆಂಗೋ ಹೊಡೆದಾಡ್ಕೊಂಡು ಜೀವನ ಮಾಡ್ಕೊ ಹೋಯ್ತಾನೆ.
ಯಾಕಂಗಂದಿ ಬಿಡು ಹೀರೋ, ಇನ್ನೇನು ಮಾಡಿ, ನೀನಿದ್ರೆ ಚೆನ್ನಾಗಿರ್ತಾನೆ.
ನಾನು ಇವನಲ್ಲ ಅದಕ್ಕೆ ಹೆಂಗೆ ಆಡ್ತಾನೆ. ನಾನು ಊರಿಗೆ ಹೋಯ್ತೀನಂತೆ, ನಾನು ಇಲ್ದವ್ರು ಚೆನ್ನಾಗಿ ಇರ್ತಾನೆ ಕನ್ಬಿಡು. ನಾನು ಅವನಿಗೆ ಭಾರ ಆಗ್ಬಿಟ್ಟಿವನಲ್ಲ, ಅದಕ್ಕೆ ಹೆಂಗೆ ಆಡ್ತಾನೆ. ನನ್ನ ಮಗ ಒಂದಿನ ಹಿಂಗೆ ಮಾತಾಡಿತಿಲ್ಲ, ನನ್ನ ಸೊಸೆನೂ ಅಷ್ಟೇ. ಅಷ್ಟೊಂದು ಆಗಿರಲ್ಲ ನಾನು ನನ್ನ ಅಳಿಯ ಹಂಗೆ ಹಿಂಗೆ ಅಂತ ಅನ್ಕೊಂಡೆ, ಆದರೆ ಇವನು ಇಂಥ ಅಂತ ಅನ್ಕೊಂಡಿದ್ದಿಲ್ಲ ನಾನು. ಏನು ಬಂದು ಒಂದು ಆರೇಳು ತಿಂಗಳೇನೋ ಆಯಿತು ಅಷ್ಟೇ, ಅಷ್ಟಕ್ಕೆ ಹೆಂಗೆ ಆಡ್ಬಿಟ್ನಲ್ಲ, ಒಂದು ವರ್ಷನೂ ಆಗಿಲ್ಲ. ಇನ್ನು ಕೆಟ್ಟಿ ಬಟ್ಟಿ ಅಂತ ಬರಂಗಿದ್ದದ, ಊರಿಗೆ ಹೋಯ್ತೀನಿ ಬಿಡು. ಮಗ ಸೊಸೆ ಏನೇ ಅಂದ್ರು ಅನ್ಸ್ಕೊಂಡು ಇರ್ತೀನಂತೆ.
ಅಯ್ಯೋ ಇರವ, ಹಿಂಗೆ ಸಡನ್ನಾಗಿ ಹೊಂಟೋದ್ರೆ ಅಣ್ಣ ಅದಕ್ಕೆ ಏನು ತಿಳ್ಕೊಳಕಿಲ್ಲ ನನ್ನ ಬಗ್ಗೆ. ಫೋನ್ ಇರ್ಸ್ಕೊಳಕ್ಕಾಗದೆ ಕಳಿಸ್ಬಿಟ್ಲು ಅನ್ನಕ್ಕಿಲ್ವಾ? ಅವ್ರಾಗ ಅವರೇ ಕರ್ದಿದ್ರೆ ಒಂಥರ ಹೋಗವ ಅನ್ಬೋದಿತ್ತು. ನೀನಾಗ ನೀನೇ ಹೋದ್ರೆ ಕಳಿಸ್ಬಿಟ್ಲು, ಇರ್ಸ್ಕೊಳಕ್ಕಾಗ್ದೇನೆ ಅಷ್ಟೇ ಅಂತ ಹಂಗೆ ಹಿಂಗೆ ಮಾತಾಡಕ್ಕಿಲ್ವಾ?
ಏ ಯಾಕೆ ಮಾತಾಡೋರು, ಸುಮ್ಮನಿರು. ನನ್ನ ಮನೆಗೆ ನಾನು ಹೋಗಕ್ಕೆ ಅವ್ರನ್ನೇನು ಕೇಳೋದು.
ಆದ್ರೂ ಏನು ಅನ್ಕೊಂಡರು ಏನೋ, ಬೇಡ ಸುಮ್ಮನಿರು.
ಅಯ್ಯೋ ಇನ್ನೇನು ನಿನ್ನ ಗಂಡಂತ ಇರಕತ್ತವ, ನನ್ನಿಂದ ಪಾಪ ನಿನಗೂ ತೊಂದರೆ. ಗ್ಯಾಸ್ ತುಂಬಿಸ್ಕೊ ಬಂದ್ರೆ ಇಷ್ಟೆಲ್ಲ ಮಾತಾಡ್ತಾನೆ, ನಾನು ಕೂತ್ಕೊ ಉಣ್ತೀನಿ ಅಂತ ತಾನೆ. ಬೇಡ ಬಿಡು, ನನ್ನಿಂದ ನಿನಗೂ ಯಾಕೆ ತೊಂದರೆ, ನಾನು ಹೋಯ್ತೀನಿ, ಚೆನ್ನಾಗಿರಿ.
ಹ್ಞೂ ಸುಮ್ಮನಿರು. ಅವ್ನು ಹಂಗೆ ಕಂತೆ ಕಿತಾಪತಿ ಬರೀ. ಎರಡು ದಿನ ಹಂಗೆ ಚೆನ್ನಾಗಿರ್ತಾನೆ, ಒಂದು ಎರಡು ದಿನ ಹಂಗೆ ಆಡ್ತಾನೆ ಅಂದು ಇದ್ದಿದ್ದೆಯಾ? ತಲೆಗೆಡ್ಸ್ಕೊಬೇಡ ಇರು. ಅಣ್ಣ ಅದಕ್ಕೆ ಕರ್ದಾಗ್ಬೇಕಾದ್ರೆ ಹೋಗುವೆ, ಈಗ ಸಡನ್ನಾಗಿ ಹಾಕೋದಿ ಆಮೇಲೆ ಅಣ್ಣ ಏನಾರು ಅನ್ಕೋತಾನೆ, ಅದಕ್ಕೆ ಏನಾರು ಅನ್ಕೊಂಡದು ಬೇಡ, ಸುಮ್ಮನಿರು ಯಾಕತ್ತಿ.
ಎಲ್ಲೋಪ ನನ್ನ ಮಗ ಹಿಂಗೆ ಆಡ್ತಾನಲ್ಲ ನಮ್ಮ ಅವ್ವ ಇದ್ರೆ. ಅಳ್ಬೇಡ ಸುಮ್ಮನಿರವ, ಯಾಕತ್ತಿ ಅಳ್ಬೇಡ ಸುಮ್ಮನಿರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.